ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಯಾರ್ಯಾರು ಹಾಗೆ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ.
ವಿಡಿಯೋ ಮಾಡ್ತಾ ಇದ್ದೀನಿ.
ನಾವು ಯಾವಾಗ್ಲೂ ಬೇರೆ ಬೇರೆ ಹಣ್ಣಿಂದು ಮಿಲ್ಕ್ ಶೇಕ್ ಎಲ್ಲ ಮಾಡ್ತಾ ಇರ್ತೀವಿ. ಬಟ್ಟು ಡ್ರ್ಯಾಗನ್ ಫ್ರೂಟ್ ಅಂದರೆ ತುಂಬ ಫೇಮಸ್ಸು ಹೌದು, ಮತ್ತು ನಮ್ಮ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ನಾವು ಎಲ್ಲ ರೀತಿ ಹಣ್ಣುಗಳು ಮಾಡೋದಕ್ಕಿಂತ ಈ ರೀತಿ ಒಂದು ಹಣ್ಣಲ್ಲಿ ನಾವು ಮಾಡಿಕೊಂಡು ಕುಡಿಯೋದ್ರಿಂದ ನಮ್ಮ ಹೆಲ್ತಿಗೆ ತುಂಬಾ ಬೆನಿಫಿಟ್ಗಳು ಇದೆ.
ನಮ್ಮ ಅಪ್ಪ ತಿನ್ನಕ್ಕೆ ಒಂದು ನಂಗೆ ಇಷ್ಟು ವರ್ಷದಿಂದ ತಾಟಿನಕಾಯಿ ತಿನ್ಬೇಕಂತ ಆಸೆ ಇತ್ತು.
ಹಾಗಾಗಿ ನಾನಿವತ್ತು ಡ್ರ್ಯಾಗನ್ ಫ್ರೂಟ್ದು ಜ್ಯೂಸ್ ಮಾಡ್ತಾಯಿದ್ದೀನಿ, ಅಂದರೆ ಮಿಲ್ಕ್ ಶೇಕು.
ಒಂದು ಬೀಜ ಒಂದೆರಡು ತೆಗ್ದಿಕ್ಕಿರು. ಬೆಳೆಯೋದ್ ಕಣಮ್ಮ ನಿಮ್ಮ.
ನೀವು ಇದರಲ್ಲಿ ಬೇ ವೈಟು ಬರುತ್ತೆ,
ಹ್ಮ್.
ತೊಳಿಯಕ್ಕೆ ಏನಕ್ಕೆ ಹೋಗ್ತೀವಿ ಪ್ರಜ್ಜು?
ಪಿಂಕು ಬರುತ್ತೆ, ಅಂದರೆ ಕಲ್ಲರ್ಸ್ಗಳು ಬರುತ್ತೆ, ಎಲ್ಲೋ ಬರುತ್ತೆ. ನಿಮ್ಗೆ ಯಾವ ಕಲರ್ ಅಂದರೆ ಒಳಗಡೆ ಇರೋದು ಯಾವ ಕಲ್ಲರು ಅಂತ ಗೊತ್ತಾಗಲ್ಲ.
ಎಲ್ಲಿ ಗಿಡ ಫ್ರೀ ಐತಳು, ಏನು ಹಾಕಕ್ ಹೋಗ್ಬೇಡ.
ಒಟ್ಟಿನಲ್ಲಿ ಹಣ್ಣು ಅಂಗಡಿಗಳ್ಗೆ ಹೋದರೆ ಕಲರ್ ಮಾತ್ರ ಮೇಲ್ಗಡೆ
ಅಲ್ಲೇ ಬಕೆಟೆಲ್ಲ ಇರು.
ಹಾಕಿರ್ತೀನಿ.
ಒಂದೇ ಕಲರ್ ಇರುತ್ತೆ, ಬಟ್ ಒಳಗಡೆ ಬೇರೆ ಬೇರೆ ಕಲರ್ಗಳು ಇರುತ್ತೆ. ಯಾವ ಕಲರ್ ಆದರೂ ಏನೂ ತೊಂದರೆ ಇಲ್ಲ. ಒಳ್ಳೆ ಹೆಲ್ತಿಯಾದಂಥ ಹಣ್ಣು ಇದು.
ಹಾ.
ಇದರಲ್ಲಿ ಮಾಡ್ಕೊಂಡು ಕುಡಿಯೋದ್ರಿಂದ ಆರೋಗ್ಯನೂ ತುಂಬ ಚೆನ್ನಾಗಿರುತ್ತೆ, ಒಂದು ದೇಹಕ್ಕೆ ತಂಪು ಕೂಡ ಹೌದು. ಹಾಗಾಗಿ ನಾನಿವತ್ತು ಇದ್ರದ್ದು ಮಿಲ್ಕ್ ಶೇಕು ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಈ ಹಣ್ಣನ್ನು ನಾನು ಕಟ್ ಮಾಡಿ ಒಂದು ನಾಲ್ಕು ಭಾಗ ಮಾಡ್ಕೊಂಡಿದ್ದೀನಿ. ಇದನ್ನು ನಾವು ಸಿಪ್ಪೆ ತೆಗೆಯೋದು ತುಂಬಾ ಈಸಿ. ನಾವು ಬೇರೆ ರೀತಿ ಹಣ್ಣುಗಳ್ನೆಲ್ಲ ಸಿಪ್ಪೆ ಎರಿಬೇಕು ಆ ಥರ ಏನಿಲ್ಲ, ತುಂಬ ಈಸಿ. ನೋಡಿ, ಚಾಕೇನು ಬೇಡ, ಒಂದು ನಾಲ್ಕು ಪೀಸು ಮಾಡ್ಕೊಂಡ್ಮೇಲೆ ಈ ರೀತಿ ಸೈಡಲ್ಲಿ ಒಂದು ಸ್ವಲ್ಪ ಎಬ್ಬಿದ್ರೆ ಸಾಕು, ಫುಲ್ಲು ಹಣ್ಣು ಕ್ಲೀನಾಗಿ ಬರುತ್ತೆ. ಸಿಪ್ಪೆ ಒಂದು ಸ್ವಲ್ಪನೂ ಅದು ಅಂಟ್ಕೊಳ್ಳೋದಿಲ್ಲ, ನೀಟಾಗಿ ಬರುತ್ತೆ. ಇವಾಗ ಇದನ್ನು ನಾವು ಕಟ್ ಮಾಡ್ಕೊಳ್ಳೋಣ. ಇದು ಸೇಮ್ ಬೀಟ್ರೋಟು ಬರುತ್ತೆ ನೋಡಿ, ಅದೇ ಕಲರ್ ಕಾಣುತ್ತೆ. ಅಂದರೆ ವೈಟು ಬರುತ್ತೆ, ಅದು ಚೆನ್ನಾಗಿರುತ್ತೆ. ನಮ್ಗೆ ಈ ಹಣ್ಣು ನನಗೆ ನನ್ನ ಫ್ರೆಂಡು ಕೊಟ್ಟಿದ್ದು, ಹಾಗಾಗಿ ಇವತ್ತು ನಾನು ಮಿಲ್ಕ್ ಶೇಕ್ ಮಾಡೋಣ ಅಂತ
ತಿನ್ಬೋದಲ್ಲ?
ತಿನ್ನಕ್ಕೆ ಹಂಗೆ ಆಗತ್ತೆ ಕಣವ, ಅಷ್ಟು ಟೇಸ್ಟ್.
ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಅಂದರೆ ಸ್ವಲ್ಪ ಕಲರ್ ನೋಡಿದ್ರೇ ಕಲರ್ ಹಿಂಗಿದೆಯಲ್ಲ ಅಂತ ಅನಿಸುತ್ತೆ, ಬಟ್ಟು ನಾವು ಮಿಲ್ಕ್ ಶೇಕ್ ಮಾಡಿದ್ಮೇಲೆ ಟೇಸ್ಟ್ ಅಂತೂ ಸಖತ್ತು ಚೆನ್ನಾಗಿರುತ್ತೆ.
ತಿಂತಾರಲ್ಲ. ಚಿಕ್ಕ ಪೀಸ್ ಕೊಡು.
ಇವಾಗ ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಏಕೆಂದರೆ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು, ಇಲ್ಲಾಂದರೆ ಜ್ಯೂಸರ್ ಮಿಕ್ಸಿಲಿ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಜಾರಲ್ಲಾದರೆ ಸ್ವಲ್ಪ ನುಣ್ಣಗಾಗಲ್ಲ ಕೆಲವೊಂದು ಟೈಮಲ್ಲಿ.
ಹ್ಮ್.
ಆದರೂ ನಾನು ಜಾರಲ್ಲೇ ಮಾಡ್ತಾಯಿದ್ದೀನಿ.
ಹಂಗೆ ತಿನ್ನಕ್ಕೆ ಚೆನ್ನಾಗೈತೆ.
ಸ್ವಲ್ಪ ದೊಡ್ಡ ಜಾರ್ ಹಾಕ್ಕೊಂಡು ಇಟ್ಕೊಂಡು ನಾನು ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಈ ಜಾರ್ ತೊಗೊಂಡಿದ್ದೀನಿ. ಅಂದರೆ ಸ್ವಲ್ಪ ದೊಡ್ಡದಾದರೆ ನಮಗೆ ಜ್ಯೂಸ್ ಮಾಡುವಾಗ ಮೇಲ್ಗಡೆ ಎಲ್ಲ ಚೆಲ್ಲಲ್ಲ, ನೀಟಾಗಿ ಬರುತ್ತೆ.
ಕಿವಿ ಹಣ್ಣು. ಕಿವಿ ಹಣ್ಣು. ಇಷ್ಟು ವರ್ಷ ಇದ್ರಲ್ಲಿ ಇದೇ ಫಸ್ಟ್ ತಿಂದಿರೋದು.
ಹಾಗಾಗಿ ಇವಾಗ ನಾನು ಕಟ್ ಮಾಡಿರೋಂಥ
ಅದು ಕವಿ ಇದರಿಂದ ದೆಸೆಯಿಂದ.
ಕೊಟ್ಟ ಆಂಟಿ.
ಡ್ರ್ಯಾಗನ್ ಫ್ರೂಟ್ ಎಲ್ಲ ಜಾರೊಳಗೆ ಹಾಕೋತಾ ಇದ್ದೀನಿ.
ಕೊಟ್ಟೆ ಇಲ್ಲ ನೋಡಿಲ್ಲ, ಬೀಜಗಳು
ನೀವು ಇದಕ್ಕೆ ಕಲ್ಲು ಸಕ್ಕರೆ ಬೇಕಾದ್ರೆ ಸೇರಿಸ್ಕೋಬೋದು, ಬಟ್ ಕಲ್ಲು ಸಕ್ಕರೆ ಇಲ್ಲ ಅಂತಂದಾಗ ಶುಗರ್ನೇ ನಾ ಹಾಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಮೂರು ಟೇಬಲ್ ಸ್ಪೂನಷ್ಟು ಶುಗರ್ನ ಹಾಕೋತಾ ಇದ್ದೀನಿ. ಏಕೆಂದರೆ ನಿಮಗೆ ಜಾಸ್ತಿ ಸ್ವೀಟ್ ಬೇಕು ಅಂದರೆ ಹಾಕ್ಕೋಬೋದು, ಯಾಕೆಂದರೆ ನಾವಿಲ್ಲ ಹಾಲು ಹಾಕ್ತಾಯಿದ್ದೀವಲ್ವ, ಹಾಗಾಗಿ ನಾನಿಲ್ಲಿ ಒಂದೂವರೆ ಗ್ಲಾಸಷ್ಟು ಹಾಲು ಹಾಕ್ತಾಯಿದ್ದೀನಿ. ಅಂದರೆ ನಾನಿಲ್ಲಿ ಹಾಲನ್ನ ಕಾಯಿಸಿ ತಣ್ಣಗೆ ಮಾಡಿ ಆಮೇಲೆ ಹಾಕ್ಕೋತಾ ಇದ್ದೀನಿ. ಹಸಿ ಹಾಲು ನಾನಿಲ್ಲಿ ಯೂಸ್ ಮಾಡ್ತಾಯಿಲ್ಲ, ಏಕೆಂದರೆ ಕಾಯಿಸ್ಬಿಟ್ಟು ಹಾಕೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಒಂದೂವರೆ ಗ್ಲಾಸಷ್ಟು ಹಾಲು ಹಾಕಿದ್ದೀನಿ, ಎರಡು ಗ್ಲಾಸಷ್ಟು ಜ್ಯೂಸ್ ಕರೆಕ್ಟಾಗಿ ಆಗುತ್ತೆ ನೋಡಿ.
ಒಂದು ಹಣ್ಣಲ್ಲಿ ಎಷ್ಟು?
ಇವಾಗ ಇದನ್ನು ನುಣ್ಣಗೆ ರುಬ್ಬಿ, ಅಂದರೆ ಹಾಲಲ್ಲೇ ರುಬ್ಬಬೇಕು ನೀಟಾಗಿ, ಆವಾಗ ನಿಮಗೆ ಟೇಸ್ಟು ಸಖತ್ತಾಗಿ ಬರುತ್ತೆ ನೋಡಿ. ಆ ಕಲ್ಲರು ಬೀಟ್ರೋಟ್ ಕಲ್ಲರ್ ಇದ್ದಿದ್ದು ಇವಾಗ ಈ ರೀತಿ ಪಿಂಕ್ ಕಲ್ಲರ್ ಆಗಿದೆ. ಇವಾಗ ಅದನ್ನು ಒಂದು ಗ್ಲಾಸ್ಗೆ ಹಾಕೋತಾ ಇದ್ದೀನಿ ನೋಡಿರಿ. ಎರಡು ಗ್ಲಾಸು ಪರ್ಫೆಕ್ಟಾಗಿ ಬರುತ್ತೆ ಒಂದು ಹಣ್ಣಲ್ಲಿ. ಒಂದೂವರೆ ಗ್ಲಾಸ್ ಹಾಲು ಹಾಕಿದ್ರೆ ಸಾಕು, ಅಷ್ಟು ಕರೆಕ್ಟಾಗಿ ಬರುತ್ತೆ. ನಾನು ಇನ್ನೂ ಒಂದು ಗ್ಲಾಸ್ ಆಗಿದೆ, ಅದನ್ನು ಇಡ್ತಾಯಿದ್ದೀನಿ. ಟೇಸ್ಟ್ ಅಂತೂ ಅಷ್ಟು ಚೆನ್ನಾಗಿದೆ. ಈಗ ಒಮ್ಮೆ ಒಂದು ಸಲ ಟ್ರೈ ಮಾಡಿ, ಆರೋಗ್ಯಕ್ಕೂ ಒಳ್ಳೆಯದು, ತುಂಬಾ ಹೆಲ್ದಿ. ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.